ಡೇರೆ ಗಿಡಗಳಾಗಲಿ ಅಥವಾ ಮತ್ಯಾವುದಾದ್ರೂ ಹೂ ಬಿಡುವಂಥ ಗಿಡಗಳಾಗಲಿ ಚೆನ್ನಾಗಿ ಹೂ ಮೊಗ್ಗುಗಳಿಂದ ತುಂಬಿಕೊಳ್ಬೇಕು, ಗ್ರೋತ್ ಕೂಡ ಚೆನ್ನಾಗಿರಬೇಕು ಅಂತಂದರೆ NPK ತುಂಬಾ ಮುಖ್ಯ. ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷ್ ಇವು ತುಂಬಾ ಅಗತ್ಯ ಪೋಷಕಾಂಶಗಳು. ಇದರ ಜೊತೆ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಬೇಕಾಗುತ್ತೆ. ನಾನಿವತ್ತೊಂದು ಒಳ್ಳೆ ಗೊಬ್ಬರನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಡೇರೆ ಗಿಡಗಳಲ್ಲಿ ಹೂ ಮೊಗ್ಗುಗಳೆಲ್ಲ ತುಂಬಿಕೊಳ್ಬೇಕು. ಹಾಗೆ ಇದು ಗಡ್ಡೆ ಆಗುತ್ತಲ್ಲ, ಆ ಗಡ್ಡೆ ಮುಂದಿನ ವರ್ಷ ಕೂಡ ಸೇವ್ ಹಾಕ್ಕೊಂಡಿರಬೇಕು, ಹಾಳಾಗಬಾರ್ದು ಅಂತಂದರೆ ಇವತ್ತು ನಾನು ತೋರಿಸ್ಕೊಡುವಂಥ ಒಂದು ಫರ್ಟಿಲೈಸರ್ನ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಹೂ ಮೊಗ್ಗುಗಳು ತುಂಬೋದ್ರ ಜೊತೆಗೆ ಮುಂದಿನ ವರ್ಷಕ್ಕೆ ಡೇರೆ ಗಡ್ಡೆಗಳ ರಕ್ಷಣೆ ಕೂಡ ಆಗಿಬಿಡುತ್ತೆ ಜೊತೆ ಜೊತೆಗೇ. ನೋಡಿ ಫ್ರೆಂಡ್ಸ್, ನನ್ನ ಗಿಡಗಳಲ್ಲಿ ಮೊಗ್ಗುಗಳು ಹೊರಡ್ತಾ ಇದೆ, ತುಂಬಾ ಮೊಗ್ಗುಗಳೆಲ್ಲ ಹೊರಡ್ತಾ ಇದೆ, ಬ್ರ್ಯಾಂಚಸ್ ಕೂಡ ತುಂಬ ಬಂದಿದೆ. ಯಾವ ರೀತಿ ಬ್ರ್ಯಾಂಚಸ್ಗಳೆಲ್ಲ ಬರೋದಕ್ಕೆ ಪಿಂಚಿಂಗನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ಪ್ರಿಕಾಷನ್ ತೊಗೊಳ್ಬೇಕು ಪಿಂಚಿಂಗ್ ಮಾಡಬೇಕಿದ್ರೆ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಹಾಗೆ ಒಂದು ಫರ್ಟಿಲೈಸರ್ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಡೇರೆ ಗಡ್ಡೆಗಳಿಂದ ಯಾವ ರೀತಿ ಬೆಳೆಸೋದು, ಕಟಿಂಗನ್ನು ಯಾವ ರೀತಿ ಹಾಕ್ಕೊಳ್ಳೋದು, ಹಾಗೆ ನಾವು ಹಾಕ್ಕೊಂಡಿರುವಂಥ ಕಟಿಂಗ್ಗಳೇನಾದರೂ ಕೊಳಿತಾ ಇದೆ ಅಂತಂದರೆ ಅದನ್ನು ಕೂಡ ಯಾವ ರೀತಿಯಾಗಿ ನಾವು ಸೇವ್ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಡೇರೆ ಗಿಡನ ಬೆಳೆಸೋದಕ್ಕೆ ಬೇಕಾದಂತಹ ಸಂಪೂರ್ಣ ಮಾಹಿತಿಗಳುಳ್ಳ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಇದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೋಡಿ. ಇವತ್ತಿನ ಫರ್ಟಿಲೈಸರ್ಗೆ 1.5 ಲೀಟ್ರ್ ಆಗುವಷ್ಟು ಸ್ಲರಿನ ತಗೊಂಡಿದ್ದೀನಿ. ಸ್ಲರಿ ಅಂತಂದರೆ ಸಗಣಿನ ಕರಡ್ತೀವಿ ಗೋಬರ್ ಗ್ಯಾಸನ್ನ ಪಡ್ಕೊಳ್ಳೋದಕ್ಕೆ. ಅದಾದ ನಂತರ ಈ ಥರ ಸ್ಲರಿ ಅಂತ ಹೊರಬೀಳುತ್ತೆ. ಸಗಣಿ ಥರನೇ ಇರುತ್ತೆ, ಆದರೆ ಸ್ವಲ್ಪ ಲಿಕ್ವಿಡ್ ರೂಪದಲ್ಲಿ ಇರುತ್ತೆ, ಪೂರ್ಣ ಪ್ರಮಾಣದಲ್ಲಿ ತೆಳುವಾಗಿರಲ್ಲ. ಇದನ್ನು ತೊಗೊಂಡಿದ್ದೀನಿ. ಇದು ಸಗಣಿ ಅಲ್ಲ, ಸಗಣಿಯಿಂದ ತಯಾರಾದಂತಹ ಗೊಬ್ಬರ ಇದು. ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಹೇರಳವಾಗಿ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷ್ ಎಲ್ಲ ಇರುತ್ತೆ. ಇವೆಲ್ಲ ಗಿಡಗಳಿಗೆ ಅಗತ್ಯ ಪೋಷಕಾಂಶಗಳನ್ನು ಒದಗಿಸೋದಲ್ಲದೆ ಹೂ ಮೊಗ್ಗುಗಳು ತುಂಬೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ಫರ್ಟಿಲೈಸರ್ನ ನಾವು ಬಳಸ್ಕೊಳ್ಳೋದು ತುಂಬಾ ಒಳ್ಳೆಯದು ಗಿಡಗಳಿಗೆ. ಡೇರೆ ಗಿಡಗಳಿಗೆಲ್ಲ ಈ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಬಾರ್ದು. ಈ ಸ್ಲರಿ ಜೊತೆಗೆ ನಾನು ಬೂದಿನ ತೊಗೊಂಡಿದ್ದೀನಿ. 3ರಿಂದ 4 ತಿಂಗಳಾಗಿದೆ. ತುಂಬ ಹಳೇದಾಗಿರುವಂಥ ಬೂದಿನೇ ನಾವು ಬಳಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ತುಂಬ ಪವರ್ ಇರುತ್ತೆ ಈ ಬೂದಿನಲ್ಲಿ, ಗಿಡಗಳೆಲ್ಲ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ ಹಳೇದಾಗಿರುವಂಥ ಬೂದಿನ ತೊಗೊಳ್ಬೇಕು. ಇದರಲ್ಲಿ ಕೂಡ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳೆಲ್ಲ ಇರುತ್ತೆ. ಜೊತೆ ಜೊತೆಗೆ ಇದು ಗಡ್ಡೆಗಳು ಹಾಳಾಗದೇ ಇರೋ ರೀತಿ ಕಾಪಾಡುತ್ತೆ. ತುಂಬ ಒಳ್ಳೆ ಫಂಗಿಸೈಡ್ ಇದು. ಇದನ್ನು ನಾವು ಬಳಸ್ಕೋಬೇಕಾಗತ್ತೆ. ಇವೆರಡನ್ನು ನಾನು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಡೇರೆ ಗಿಡಗಳಿಗೆ ಅಂತಲ್ಲ, ನಾವು ಎಲ್ಲ ಗಿಡಗಳ ಬುಡಕ್ಕೂ ಕೂಡ ಈ ಬೂದಿನ ಸ್ವಲ್ಪ ಸ್ವಲ್ಪ 1.5 ತಿಂಗಳು 2 ತಿಂಗಳಕ್ಕೊಮ್ಮೆನಾದರೂ ಒಂದೊಂದು ಮುಷ್ಟಿನಾದರೂ ಸೇರಿಸ್ಕೊಳ್ತಾ ಇದ್ದರೆ ಗಿಡಗಳಲ್ಲಿ ಮಣ್ಣಲ್ಲಾಗುವಂಥ ಫಂಗಸ್ ಎಲ್ಲ ತುಂಬಾ ಕಡಿಮೆ ಆಗುತ್ತೆ. ಇದರಿಂದ ಗಿಡಗಳು ಫಂಗಸ್ ಆಗಿ ಸಾಯುವಂಥ ಚಾನ್ಸಸ್ಗೆಲ್ಲ ತುಂಬಾ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೆ ಫರ್ಟಿಲೈಸರ್ ಕೂಡ ಹೌದು ಬೂದಿ. ಇದಕ್ಕೆ ನಾನು 7ರಿಂದ 8 ಪಟ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಡೈಲ್ಯೂಟಾಗಿ ಮಾಡ್ಕೊಳ್ಬೇಕು ಈ ಫರ್ಟಿಲೈಸರ್ನ. ನೋಡಿ ಯಾವ ರೀತಿ ಡೈಲ್ಯೂಟಾಗಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ.
ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಡೈಲ್ಯೂಟ್ ಮಾಡಿಕೊಂಡೇ ಈ ಫರ್ಟಿಲೈಸರ್ನ ನಾವು ಗಿಡಗಳಿಗೆ ಕೊಡಬೇಕಾಗತ್ತೆ. ಯಾಕಂತಂದರೆ ಡೇರೆ ಗಿಡಗಳಿಗೆ ಕೊಡುವಾಗ ಸ್ಟೆಮ್ ಕೂಡ ಸಾಫ್ಟಾಗಿರುತ್ತೆ, ಅದಕ್ಕೆ ಯಾವುದೇ ರೀತಿ ಹಾನಿ ಆಗಬಾರ್ದು. ಅದಕ್ಕೆ ನಾವು ಡೈಲ್ಯೂಟ್ ಮಾಡಿಕೊಂಡಷ್ಟು ಒಳ್ಳೆಯದು. ಬೂದಿನ ಸೇರಿಸಿರ್ತೀವಲ್ಲ, ಅದಕ್ಕೆ ಡೈಲ್ಯೂಟ್ ಮಾಡಿಕೊಂಡು ಕೊಡಬೇಕಾಗತ್ತೆ. ಈ ಬೂದಿನ ಮಿಕ್ಸ್ ಮಾಡಿಕೊಂಡಾಗ ಬೂದಿ ತಳದಲ್ಲಿ ಹೋಗಿ ಕುತ್ಕೊಳ್ತಾ ಇರುತ್ತೆ. ಅದಕ್ಕೆ ನಾವು ಆಗಾಗ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಈ ಫರ್ಟಿಲೈಸರ್ನ ನಾವು ಗಿಡಗಳಿಗೆ ಕೊಟ್ಕೋಬೇಕಾಗತ್ತೆ. ನನ್ನ ಚಾನಲ್ನಲ್ಲಿ ಆರ್ಗ್ಯಾನಿಕ್ ಆಗಿ ರೆಡಿ ಮಾಡ್ಕೊಳ್ಳುವಂತಹ ತುಂಬಾ ಪೆಸ್ಟಿಸೈಡ್ ಮತ್ತು ಫರ್ಟಿಲೈಸರ್ಗಳನ್ನೆಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ. ದಾಸವಾಳ ಗಿಡಗಳಿಗೆ ಬೇಕಾಗುವಂಥ ಫರ್ಟಿಲೈಸರ್, ಹಾಗೆ ಗುಲಾಬಿ ಗಿಡಗಳಿಗೆ ಹಾಕುವಂಥ, ಮಳೆಗಾಲದಲ್ಲಿ ಹಾಕುವಂಥ ತುಂಬ ಒಳ್ಳೆ ಫರ್ಟಿಲೈಸರ್ಗಳನ್ನೆಲ್ಲ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ, ತುಂಬಾ ಒಳ್ಳೆ ಫರ್ಟಿಲೈಸರ್ ಅದು. ಹೀಗೆ ರೆಡಿ ಮಾಡ್ಕೊಂಡಿರುವಂಥ ಫರ್ಟಿಲೈಸರ್ನ ನಾನು ಒಂದೊಂದು ಗಿಡಗಳಿಗೆ ಅರ್ಧ ಲೀಟ್ರ್ ಆಗುವಷ್ಟು ಕೊಟ್ಕೊಳ್ತೀನಿ. ದೊಡ್ಡ ಗಿಡಗಳಿಗಾದರೆ, ಚಿಕ್ಕ ಗಿಡಗಳಿಗಾದರೆ 250 ml ಕೊಟ್ಕೊಳ್ಬೋದು. ಜಸ್ಟ್ ಹುಟ್ಟಿರುವಂಥ ಗಿಡಗಳಿಗೆ ಈ ಫರ್ಟಿಲೈಸರ್ ಕೊಡಬಾರ್ದು. ಬೂದಿನ ಹಾಕಿರೋದ್ರಿಂದ ಗಿಡಗಳೆಲ್ಲ ಸುಟ್ಟು ಹೋಗ್ಬಿಡೋಂಥ ಚಾನ್ಸಸ್ ಇರುತ್ತೆ. ತುಂಬಾ ಹಳೇದಾಗಿರುವಂಥ ಬೂದಿ ತೊಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದಕ್ಕೆ. ನೋಡಿ, ಈ ಗಿಡಕ್ಕೆ ಕೂಡ ನಾನು ಕೊಟ್ಕೊಂಡಿದ್ದೀನಿ. ಈ ಫರ್ಟಿಲೈಸರ್ನ ನಾವು ಕೊಡೋದ್ರಿಂದ ಎಲೆಗಳಲ್ಲಿ ಸ್ವಲ್ಪ ಸುರುಳಿ ಎಲ್ಲ ಆಗುತ್ತಲ್ಲ, ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ಈ ಬೂದಿನ ಸೇರಿಸ್ಕೊಂಡಿರ್ತೀವಲ್ಲ ಈ ಫರ್ಟಿಲೈಸರಲ್ಲಿ, ಅದರಿಂದಾಗಿ ಎಲೆಗಳೆಲ್ಲ ಮುರುಟೋ ರೋಗ ಇದ್ದರೆ ಅದು ಕೂಡ ಕಂಟ್ರೋಲ್ಗೆ ಬರುತ್ತೆ. ಈ ಫರ್ಟಿಲೈಸರ್ ತುಂಬಾ ಒಳ್ಳೆಯದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತ ರಿಸಲ್ಟ್ಸ್ ಅಂತೂ ಸಿಕ್ಕೇ ಸಿಗತ್ತೆ. ಹೂ ಮೊಗ್ಗುಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಬ್ರ್ಯಾಂಚಸ್ ಕೂಡ ಬರುತ್ತೆ. ಡೇರೆ ಗಿಡಗಳಿಗಂತೂ ಅಗತ್ಯವಾದ ಎಲ್ಲ ಪೋಷಕಾಂಶಗಳು ಈ ಫರ್ಟಿಲೈಸರಲ್ಲಿ ಸಿಗತ್ತೆ. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಗಿಡಗಳಿಗೂ ಇದನ್ನು ಕೊಟ್ಕೊಂಡಿದ್ದೀನಿ. ತುಂಬಾ ಗಿಡಗಳಿಗೆ ಬರುತ್ತೆ. ತುಂಬ ಡೈಲ್ಯೂಟ್ ಮಾಡೋದ್ರಿಂದ ಇಷ್ಟು ಗೊಬ್ಬರ ಮತ್ತು ಬೂದಿನ ತೊಗೊಂಡ್ರೆ ತುಂಬ ಗಿಡಗಳಿಗೆ ನಾವು ಈ ಫರ್ಟಿಲೈಸರ್ನ ಹಾಕ್ಕೊಳ್ಬೋದು. ನಮ್ಮ ಹತ್ರ ಇರುವಂಥ ಡೇರೆ ಗಿಡದಿಂದ ಅನೇಕ ಡೇರೆ ಗಿಡಗಳನ್ನು ಯಾವ ರೀತಿ ಮಾಡ್ಕೊಳ್ಬೋದು ನಾವು ಅನ್ನೋದನ್ನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಈ ಫರ್ಟಿಲೈಸರ್ನ 10ರಿಂದ 15 ದಿವಸಕ್ಕೊಮ್ಮೆ ಕೊಟ್ಕೊಳ್ಬೋದು. ಬೇರೆ ಬೇರೆ ಫರ್ಟಿಲೈಸರ್ನ ನಾವು ಆಗಾಗ ಕೊಟ್ಕೊಳ್ತಾನೆ ಇರಬೇಕಾಗತ್ತೆ. ಆಗ ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಒಂದೇ ರೀತಿ ಫರ್ಟಿಲೈಸರ್ನ ಕೊಡೋದ್ರಿಂದ ಎಲ್ಲ ಪೋಷಕಾಂಶಗಳು ಗಿಡಗಳಿಗೆ ಸಿಗಲ್ಲ, ಅದಕ್ಕೆ ಬೇರೆ ಬೇರೆ ಫರ್ಟಿಲೈಸರ್ನ ಕೊಟ್ಕೋಬೇಕಾಗತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.